ಕರ್ನಾಟಕ ರಾಜ್ಯದಲ್ಲಿ ಕಲಬುರಗಿ ಕೇಂದ್ರವಾಗಿಟ್ಕೊಂಡು ರಾಜ್ಯವ್ಯಾಪಿ ಪ್ರಸಾರವಾಗ್ತಾ ಇರುವ ಎಸ್ಎಸ್ವಿ ಮತ್ತು ಜೈಭೀಮ್ ಟಿವಿಯಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರವಚನವನ್ನ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರಾವಣ ಮಾಸ ಇಪ್ಪತ್ನಾಲ್ಕು ಆಗಸ್ಟ್ವರೆಗೆ ಮಾನವನ ಪರಿವರ್ತನೆಗಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು ದಿನನಿತ್ಯ ತಪ್ಪದೆ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಹಾಗೂ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಎಸ್ಎಸ್ವಿ ಟಿವಿ ಎಂಟುನೂರ ನಲವತ್ತರಲ್ಲಿ, ಜೈಭೀಮ್ ಟಿವಿಯಲ್ಲಿ ಐನೂರ ಒಂಬತ್ತರಲ್ಲಿ, ಇನ್ ಕೇಬಲ್ನಲ್ಲಿ ಏಕಕಾಲಕ್ಕೆ ಪ್ರಸಾರವಾಗುತ್ತದೆ. ಪ್ರಸಾರದ ನಂತರ ವಾಟ್ಸಪ್ ಹಾಗೂ ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದು. ಈ ಪ್ರವಚನವನ್ನ ಕುಟುಂಬ ಸಮೇತ ವೀಕ್ಷಿಸಿ ಇದರಂತೆ ನಡೆದರೆ ನಿಮ್ಮ ಸುಖ ಸಂಸಾರ ಸುರಳಿತ ಸುಖವಾಗಿ ಬಾಳಬಹುದು. ಈ ಪ್ರವಚನದಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ ಒಳಪಟ್ಟಿರುತ್ತದೆ ಹಾಗೂ ಮಾರ್ಗದರ್ಶಕವಾಗುತ್ತದೆ. ವೀಕ್ಷಿಸಬಹುದು.
ಬಸವಣ್ಣನವರು ಮನೆಯಲ್ಲಿದ್ದಾಗ ತಮ್ಮ ತಂದೆ ತಾಯಿಗಳ ಜೊತೆ, ನೆರೆಹೊರೆಯವರ ಜೊತೆ, ಊರಿನ ಪ್ರಕಾಂಡ ಪಂಡಿತರ ಜೊತೆ ಆಗಾಗ ಚರ್ಚಿಸುತ್ತಿದ್ದರು. ಈ ಚರ್ಚೆಯ ಮೊಳಕೆಯ ಬೀಜವೇ ಮುಂದೆ ಅನುಭಾವ ಮಂಟಪ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಯಾವುದೇ ತತ್ವಜ್ಞಾನಿಗಳು, ಮಹಾತ್ಮರು ಸಂದರ್ಶನ, ಸಂವಾದ, ವಿಚಾರಗಳ ವಿನಿಮಯ, ಗೋಷ್ಠಿಗಳನ್ನು ಮಾಡುವುದರ ಮೂಲಕ ತಮ್ಮ ಜ್ಞಾನದ ವಿಸ್ತಾರ, ಹರವು ಹೆಚ್ಚಿಸಿಕೊಳ್ಳುತ್ತಾರೆ. ಹಾಗೆ ಬಸವಣ್ಣನವರು ಬಾಲ್ಯದಲ್ಲಿದ್ದಾಗ ಇಂಗಳೇಶ್ವರ ಇರ್ಬೋದು, ಬಾಗೇವಾಡಿ ಇರ್ಬೋದು, ಕೂಡಲ ಸಂಗಮ ಇರಬಹುದು, ಅಲ್ಲಿ ತಮ್ಮ ಜ್ಞಾನದ ವಿಸ್ತಾರ, ಪರದಿ, ಹರಹನ್ನು ಹೆಚ್ಚಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಂದು ಕಡೆ ಅಧ್ಯಯನ, ಇನ್ನೊಂದು ಕಡೆ ಅಧ್ಯಾಪನ, ಮತ್ತೊಂದು ಕಡೆ ಸಂಶೋಧನೆ, ಮತ್ತೊಂದು ಕಡೆ ವೈಚಾರಿಕ ಚಿಂತನ, ಈ ಅನೇಕ ಮಧ್ಯದಲ್ಲಿ ಅವರು ತಮ್ಮ ವಿಶಾಲತ್ವದ ಮನೋಭಾವವನ್ನು ಬೆಳೆಸಿಕೊಂಡು ಬಿಡುತ್ತಾರೆ. ನಿಜವಾಗಿ ಮೊಳಕೆ ಬೆಳೆಯುವ ಪೈರು ಮೊಳಕೆಯಲ್ಲಿ ತನ್ನ ಗುಣವನ್ನು ತೋರಿಸುವಂತೆ ಎನ್ನುವ ಹಾಗೆ ಬಸವಣ್ಣನವರು ಮುಂದೆ ಒಬ್ಬ ದಾರ್ಶನಿಕರು, ಮಹಾಪುರುಷರು ಮತ್ತು ತತ್ವಜ್ಞಾನಿಗಳು, ಮೇಧಾವಿಗಳು, ಸಮಾಜ ಸುಧಾರಕರು, ಕ್ರಾಂತಿಕಾರಕರು, ಸಾಹಿತ್ಯ ಪ್ರಚಾರಕರು, ಸಮಾಜ ಸುಧಾರಕರು ಏನೆಲ್ಲ ಆಗುವ ಲಕ್ಷಣಗಳನ್ನು ಅವರು ಮುಂಚೆಯೇ ಮೂಡಿಸಿರುವುದನ್ನು ನಾವು ನೋಡ್ತೇವೆ.
ತಮ್ಮ ತಂದೆ ತಾಯಿಗಳ ಜೊತೆ ಅನೇಕ ಬಾರಿ ಅವರು ಸಂವಾದ ಮಾಡುವಂಥ ಘಟನೆಗಳು ಬಸವ ಪುರಾಣದಲ್ಲಿ ಉಲ್ಲೇಖಗೊಂಡಿವೆ. ಬಸವರಾಜ ದೇವರ ರಗಳೆಯಲ್ಲಿ ಪ್ರಸ್ತಾಪಗೊಂಡಿದೆ. ನಮ್ಮ ಕನ್ನಡ ನಾಡಿನ ಕವಿಗಳಿಗಿಂತ ಮೊದಲು ಪಾಲ್ಕುರ್ಕಿ ಸೋಮನಾಥ ತೆಲುಗಿನಲ್ಲಿ ಬಸವ ಪುರಾಣము ರಚಿಸಿ ಬಸವಣ್ಣನವರ ಬದುಕನ್ನು ಶಾಶ್ವತಗೊಳಿಸಿದ್ದು, ಅವರ ಬರಹವನ್ನು ಕುರಿತು ವಿಶ್ಲೇಷಣೆ ಮಾಡಿದ್ದು ನಾವು ನೋಡ್ತೇವೆ. ಅದಾದ ಮೇಲೆ ಕನ್ನಡದಲ್ಲಿ ಭೀಮಕವಿ ಬಸವ ಪುರಾಣ ರಚಿಸುವುದರ ಮೂಲಕ ಅನಂತರದಲ್ಲಿ ಅನೇಕರು ಬಸವ ದರ್ಶನಂ, ಬಸವ ತತ್ವ ರತ್ನಾಕರ, ಬಸವ ಚಿಂತಾಮಣಿ ಹೀಗೆ ಅನೇಕ ಕೃತಿಗಳು ಪ್ರಕಟಗೊಂಡಿರುವಂಥದ್ದನ್ನು ನೋಡ್ತೇವೆ. ಅವರ ಬದುಕು ಮತ್ತು ಬರಹ ಸಾಮೀಪ್ಯ ಇರುವುದರಿಂದ ಅವರ ವಚನಗಳ ರಚನೆಗಳಿಗೆ ಬಹಳ ಮಹತ್ವತೆ ಬಂದಿದೆ. ಯಾರ ಬದುಕು ಬರಹ ಒಂದಾಗಿರ್ತದೆ ಅವುಗಳಿಗೆ ನಾವು ವಚನಗಳು ಅಂತ ಕರೀತೇವೆ. ಯಾರ ಬದುಕು ಒಂದು ಕಡೆ, ಬರಹ ಇನ್ನೊಂದು ಕಡೆ ಇರ್ತದೆ, ಅವುಗಳಿಗೆ ನಾವು ರಚನೆ ಅಂತ ಕರೀತೇವೆ. ಬರಹಕ್ಕೂ ಬದುಕಿಗೂ ಸಂಬಂಧ ಇಲ್ಲದೆ ವಚನಗಳನ್ನು ರಚಿಸಿದರೆ ಅವರು ವಚನಕಾರರಲ್ಲ, ವಚನಕೋರರು ಎಂದು ಅವರನ್ನು ನಾವು ಕರೀತೇವೆ. ಅದಕ್ಕೋಸ್ಕರ ಬಹಳಷ್ಟು ಜನ ಇಂದು ವಚನಗಳನ್ನು ರಚನೆ ಮಾಡುವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಅವರ ಬದುಕು ಮತ್ತು ಬರಹಕ್ಕೂ ಸಂಬಂಧ ಇಲ್ಲದಂತಾಗಿದೆ. ನುಡಿದಂತೆ ನಡೆಯದಿದ್ದರೆ ಹಿಡಿದಿರ್ಪ ಘ ಸರ್ಪ ಹಿಡಿದಿರ್ಪ ಲಿಂಗ ಘಟಸರ್ಪ ಕಾಣ ಕೂಡಲ ಸಂಗಮ ದೇವ. ಬಸವಣ್ಣನವರು ಹೇಳಿ ಹೇಳುವಂಥ ಮಾತಿದೆಯಲ್ಲ, ಭಾಳ ಮೌಲಿಕವಾದದ್ದು, ಅರ್ಥಪೂರ್ಣವಾದದ್ದು. ಯಾರು ನುಡಿದಂತೆ ನಡೆಯುವುದಿಲ್ಲ ಅವರ ಕೈಯೊಳಗೆ ಹಿಡಿದ ಲಿಂಗವೇ ಅವರಿಗೆ ಘಟಸರ್ಪ. ಗುರು, ಲಿಂಗ, ಜಂಗಮ ಇವು ವಚನ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಅದಕ್ಕೋಸ್ಕರ ಹಿಡಿದಿರ್ಪ ಲಿಂಗ ಘಟಸರ್ಪವಾಗಿ ಕಚ್ಚಬೇಕಾದ್ರೆ ನಮ್ಮ ನಡೆನುಡಿ ಸಿದ್ಧಾಂತ ಒಂದಾಗಿರಬೇಕು, ಅರಿವು ಆಚಾರ ಒಂದಾಗಿರಬೇಕು, ಬದುಕು ಬರಹ ಒಂದಾಗಿರಬೇಕು. ಇಲ್ಲದಿದ್ದರೆ ಅದು ನೋಡುವವರಿಗೆ ತುಂಬ ಅಸಹ್ಯವಾಗಿ ಕಾಣುತ್ತದೆ ಎಂಬುದು ಇದು ಬಸವಣ್ಣನವರ ಒಂದು ವಿಚಾರಧಾರೆಯಾಗಿದೆ. ಬಹಳ ಜನ ನುಡಿಯುತ್ತಾರೆ, ನಡೆಯೋದಿಲ್ಲ. ಬಹಳ ಜನ ನಡೆಯುತ್ತಾರೆ, ಅವರು ನುಡಿಯುವುದಿಲ್ಲ. ಬಹಳ ಜನ ನುಡಿಯುತ್ತಾರೆ, ನುಡಿದಂತೆ ನಡೆಯುವುದೂ ಇಲ್ಲ. ಅದಕ್ಕೆ ಯಾವ ಮನುಷ್ಯ ಮಾತನಾಡಿದಂತೆ ನಡೆದುಕೊಳ್ಳುತ್ತಾನೆ ಅವನು ಉತ್ತಮ.
ಯಾವ ಮಾತನಾಡಿದ ಮೇಲೆ ನಡೆದುಕೊಳ್ಳುತ್ತಾನೆ ಅವನು ಮಧ್ಯಮ. ಮಾತನಾಡಿದ ಮೇಲೂ ಅದರಂತೆ ನಡೆದುಕೊಳ್ಳುವನು ಕೊಳ್ಳದೇ ಇರುವವನು ಅಧಮಾಧಮ. ಅದಕ್ಕೋಸ್ಕರ ಬಸವಣ್ಣನವರು ನುಡಿ ನಡೆ ಸಿದ್ಧಾಂತವನ್ನು ತಮ್ಮ ವಚನ ಸಾಹಿತ್ಯದಲ್ಲಿ ಪ್ರತಿಬಿಂಬಿಸಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ಒಂದು ಪ್ರಮುಖವಾದಂಥ ವಚನ ಇದೆ. ಬಸವಣ್ಣನವರು ಕೇಳಿಕೊಳ್ಳುವಂಥದ್ದೇನು? ಶಿವನೇ, ಅತ್ತಲಿತ್ತಲೂ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ಕೂಡಲ ಸಂಗಮ ದೇವ ನಿಮ್ಮ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತಿರಿಸೋ ದೇವ ಅಂತ ಕೇಳ್ತಾರೆ. ಅಂದ್ರೆ ನಮ್ಮ ಕಣ್ಣುಗಳು ಭಾಳ ಚುರುಕಾಗಿವೆ. ಪಂಚೇಂದ್ರಿಯಗಳಲ್ಲಿ ಕಣ್ಣು ಭಾಳ ಚುರುಕು. ಅತ್ತ ಇತ್ತ ಸುಳಿದು ಸೂಸುವಂಥದ್ದು ನೋಡುವಂಥದ್ದು ಭಾಳ. ಅತ್ತಲಿತ್ತಲೂ ನೋಡದ ಹಾಗೆ ನನಗೆ ಕುರುಡ ಮಾಡು. ಸುಮ್ಮನೆ ಇನ್ನೊಬ್ಬರ ವಿಷಯ, ಇನ್ನೊಬ್ಬರ ಮಾತು, ಇನ್ನೊಬ್ಬರ ವ್ಯವಹಾರ, ಇನ್ನೊಬ್ಬರ ಸುಖ ದುಃಖಗಳು, ಇವು ಅನೇಕ ಸಮಯ ವ್ಯರ್ಥಗೊಳಿಸ್ತಕ್ಕಂಥ ಸಂಗತಿಗಳಿವೆಯಲ್ಲ, ಅವುಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಬೇಡ. ಅತ್ತಲಿತ್ತಲೂ ಹೋಗದಂತೆ ಹೆಳವನ್ನು ಮಾಡಯ್ಯ ತಂದೆ. ನಾನು ಎಲ್ಲಿಯಾದರೂ ಯಾರ ವಿಷಯವನ್ನಾದರೂ ಕೇಳಲಿಕ್ಕೆ, ಇನ್ನೊಬ್ಬರ ಜೀವನವನ್ನು ಹಾಳು ಮಾಡಲಿಕ್ಕೆ, ಇನ್ನೊಬ್ಬರ ಬದುಕಿಗೆ ಬೆಂಕಿ ಇಡಲಿಕ್ಕೆ, ಬತ್ತಿ ಮಾಡುವುದಕ್ಕೆ ನಾನು ಹೋಗ್ತಿದ್ದರೆ ನನಗೆ ನಡೆದು ಹೋಗಲಾರ್ದಂಗೆ, ಕಾಲೇ ಇಲ್ಲದಂಗೆ ಹೆಳವನ್ನು ಮಾಡು ಮತ್ತು ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡು. ನಮ್ಮ ಕಣ್ಣುಗಳು ಪರಸ್ತ್ರೀ, ಪರಧನ, ಪರರ ವಿಷಯಗಳ ಮೇಲೆ ಬಹಳಷ್ಟು ದೃಷ್ಟಿ ಹಾಕ್ತೀವಿ. ನಮ್ಮ ದೃಷ್ಟಿಯಲ್ಲಿ ಕೆಟ್ಟ ದೃಷ್ಟಿಯೂ ಇರ್ತದೆ, ಒಳ್ಳೆಯ ದೃಷ್ಟಿಯೂ ಇರ್ತದೆ. ಒಳ್ಳೆಯ ದೃಷ್ಟಿಯೇ ಬೀಳಬೇಕು ಅನ್ನುವ ಭಾವನೆ ನಮ್ಮದಾಗಿರಬೇಕು, ಕೆಟ್ಟ ದೃಷ್ಟಿಗಳು ಬೀಳಬಾರ್ದು. ಇವತ್ತು ನೋಡಿರ್ಬೋದು ನೀವು, ಅನೇಕ ಭವ್ಯ ಬಂಗಲೆಗಳನ್ನು ಕಟ್ಟಿರ್ತಾರೆ. ಅದರ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಗೊಂಬೆಗಳನ್ನು, ಕರಿ ಗೊಂಬೆಗಳನ್ನು ಕಟ್ತಾರೆ. ಅಂದರೆ ಮನುಷ್ಯನ ಕಣ್ಣಲ್ಲಿ ಕೆಟ್ಟ ದೃಷ್ಟಿ ಇದೆ ಅಂತ ಅರ್ಥ ಆಯಿತು. ಅದೇ ರೀತಿ ಸಣ್ಣ ಮಕ್ಕಳು ಭಾಳ ಮುದ್ದಾಗಿದ್ದರೆ ಅವುಗಳ ಕೆನ್ನೆಗೆ ಒಂದು ಕಪ್ಪು ಚುಕ್ಕಿ ಇಡ್ತೇವೆ. ಯಾತಕ್ಕೋಸ್ಕರ ಅಂದರೆ ಮಗುವಿಗೆ ನಜರ್ ನೆದರಾಗಬಾರದು ಅಂತ. ಅಂದರೆ ಕಣ್ಣಿನಲ್ಲಿ ದುಷ್ಟಶಕ್ತಿ ಇರುವಂತೆ ಶಿಷ್ಟಶಕ್ತಿಯೂ ಇದೆ. ಒಳ್ಳೆ ಒಳ್ಳೆಯದನ್ನು ನೋಡುವುದು, ಒಳ್ಳೆಯದನ್ನು ಕಾಣುವುದು ಒಂದು ಸೌಂದರ್ಯ ಪ್ರಜ್ಞೆ. ಹೂವನ್ನು ನೋಡಬೇಕೇ ವಿನಃ ಅದನ್ನು ಮುಟ್ಟಿ ಕೆಡಿಸಬಾರದು.
ಹಿಚುಕಿ ಹಾಳು ಹಾಳು ಮಾಡಬಾರದು. ಅದಕ್ಕೆ ನನಗೆ ಕೆಟ್ಟ ದೃಷ್ಟಿಯಿಂದ ನಾನು ನೋಡುವುದಾದರೆ ಏನು, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡು, ನನ್ನನ್ನು ಕುರುಡನನ್ನಾಗಿ ಮಾಡು, ಕಣ್ಣೇ ಇಲ್ಲದಂಗೆ ಮಾಡು. ನೋಡಿ ಹೇಗಿದೆ ಸಿರೀಸ್. ಫಸ್ಟು ನಾನು ಕೆಟ್ಟ ವಿಷಯಗಳತ್ತ ನಡೆದುಕೊಂಡು ಹೋಗದಂತೆ ಕಾಲಿಲ್ಲದ ಕುಂಟನನ್ನಾಗಿ ಮಾಡು. ಅಕಸ್ಮಾತ್ತಾಗಿ ಏನಾದರೂ ನೋಡಬೇಕು ಅಂತ ಕೆಟ್ಟ ವಾಸನೆ, ಕೆಟ್ಟ ವಿಚಾರದಿಂದ ಹೋಗುವುದಾದರೆ ಅಲ್ಲಿ ಕಣ್ಣುಗಳೇ ಇಲ್ಲದಂತೆ ಕುರುಡನನ್ನಾಗಿ ಮಾಡು. ಅಷ್ಟೇ ಅಲ್ಲ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಮನುಷ್ಯ ಇನ್ನೊಬ್ಬರ ವಿಷಯ ಕೇಳಲಿಕ್ಕೆ ಭಾಳ ಚುರುಕಾಗ್ತಾನೆ, ಇನ್ನೊಮ್ಮೆ ಹೇಳಿ ಇನ್ನೊಮ್ಮೆ ಹೇಳಿ ಅಂತ ಕೇಳ್ತಾನೆ. ಆದರೆ ಈ ಕೇಳುವ ಕೆಟ್ಟ ವಿಚಾರಗಳನ್ನು ಕಿವಿಯಲ್ಲಿ ಹಾಕಿಕೊಳ್ಳುವ ಬದಲು ದೇವರ ನಾಮ, ದೇವರ ಪೂಜೆ, ದೇವರ ವಿಚಾರ, ಸದ್ಭಾವನೆ, ಸದ್ಗೋಷ್ಠಿ, ಸದ್ಭಾವಗೋಷ್ಠಿಗಳು, ಅತ್ಯುತ್ತಮವಾದ ಮಾತುಗಳನ್ನು ಕೇಳಲಿಕ್ಕೆ ಮಾತ್ರ ಕಿವಿ ಕೊಡು. ಇನ್ನೊಂದು ಕೇಳೋದು ಇದು ಬಿಟ್ಟು ಕೆಟ್ಟ ವಿಚಾರ ಕೇಳೋದಾದರೆ ಕಿವುಡನ ಮಾಡು. ನೋಡಿ, ಕಾಲಿಲ್ಲದಂಗೆ ಮಾಡು, ಕಣ್ಣಿಲ್ಲದಂಗೆ ಮಾಡು ಮತ್ತು ಕಿವುಡನನ್ನಾಗಿ ಮಾಡು. ಕೂಡಲ ಸಂಗಮದೇವ ಕೊನೆಗೆ ದೇವರಿಗೆ ಮೊರೆ ಹೋಗೋದು, ನಿನ್ನ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಂತೆ ಇರಿಸು ಕೂಡಲ ಸಂಗಮದೇವ. ದೇವರೇ, ನನಗೆ ಸದಾ ನಿನ್ನ ನಾಮಸ್ಮರಣೆಯಲ್ಲಿ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾಧವ. ಮಗ್ಗೆ ಮಾಯಿದೇವರು ಹೇಳ್ತಾರೆ, ಏನು ಮಹಾತ್ಮರನ್ನು ನೆನೆಸುವುದು, ದೇವರನ್ನು ಸ್ಮರಿಸುವುದು ಮತ್ತು ಒಳ್ಳೆಯ ಆಚಾರ ವಿಚಾರಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದು ಜೀವನ ಪಾವನ ಮಾಡ್ತದೆ. ಅದಕ್ಕೆ ಮತ್ತೊಂದು ನಿನ್ನ ಪಾದವಲ್ಲದೆ ಇನ್ನೊಂದು ವಿಷಯಕ್ಕೆ ನನ್ನ ಮನಸ್ಸು ಹರಿಸದಂತೆ ಮಾಡುವಂಥ ಬಸವಣ್ಣನವರು ದೇವರಲ್ಲಿ ಮೊರೆ ಇಟ್ಟಿರುವುದನ್ನು ಈ ವಚನದಿಂದ ನಮಗೆ ಸ್ಪಷ್ಟವಾಗುತ್ತೆ.